ನಮಸ್ಕಾರ ಸ್ನೇಹಿತರೆ, ಬಳ್ಳಾರಿ ಪಕ್ಕದಲ್ಲಿನ ಚೆಳ್ಳಗುರ್ಕಿ ಗ್ರಾಮದಲ್ಲಿ ಜೀವ ಸಮಾಧಿಯಾಗಿರುವ ಎರ್ರಿಸ್ವಾಮಿ ತಾತ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಎರ್ರಿಸ್ವಾಮಿ ತಾತ ಸುಮಾರು 19ನೇ ಶತಮಾನದಲ್ಲಿ ಈ ಗ್ರಾಮಕ್ಕೆ ಬಂದು ಯೋಗ ಮಾಡಿ, ಆಧ್ಯಾತ್ಮಿಕದಿಂದ ಧ್ಯಾನ ಮಾಡಿ, ತಪಸ್ಸು ಮಾಡಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಪ್ರತಿ ಅಮಾವಾಸ್ಯೆ ಮತ್ತು ಜಾತ್ರೆಯಲ್ಲಿ ಲಕ್ಷಾಂತರ ಜನರು ಭಾಗವಹಿಸುತ್ತಾರೆ. ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯವೂ ಊಟದ ವ್ಯವಸ್ಥೆ, ರೂಮ್ ವ್ಯವಸ್ಥೆ ಕ್ಲೀನ್ ಅಂಡ್ ಗ್ರೀನ್ ಆಗಿರುತ್ತದೆ. ಎಲ್ಲವೂ ಈ ವಿಡಿಯೋದಲ್ಲಿ ಒಂದೊಂದೇ ಆಗಿ ತೋರಿಸ್ತಾ ಹೋಗ್ತೇನೆ. ತುಂಬ ವಿಶಾಲವಾದ ಮಠ ಹೊಂದಿದ್ದು, ಈ ಎರ್ರಿಸ್ವಾಮಿ ತಾತನ ಮೂರ್ತಿ ಮೇಲೆ ಕಾಣಿಸ್ತಕ್ಕಂಥ ಈ ಮೂರ್ತಿ ಮೇಲೆ ದರ್ಶನ ಮಾಡ್ಕೋಬೋದು. ಎಡಗಡೆ ಪಕ್ಕದಲ್ಲಿ ಕೆಳಗಡೆ ಜೀವ ಸಮಾಧಿಗೆ ಹೋಗುವ ಒಂದು ಸಣ್ಣ ದಾರಿ ಕೂಡ ಇರುತ್ತದೆ ಎಡಗಡೆಗೆ. ಎರ್ರಿಸ್ವಾಮಿ ತಾತನವರು ಅನೇಕ ಪವಾಡಗಳನ್ನು ಮಾಡಿದ್ದು, ಅದರಲ್ಲಿ ಕೆಲವು ಪ್ರಮುಖ ಪವಾಡಗಳನ್ನು ವಿವರಿಸುತ್ತಾ ಹೋಗುತ್ತೇನೆ. ಇಲ್ಲಿ ಮುಖ್ಯವಾಗಿ ಒಂದು ಬರೆದಿದ್ದಾರೆ ನೋಡಿ, HD ಇಟ್ಕೊಂಡು ನೋಡ್ಕೊಳ್ಳಿ. ಕಾಣಿಕೆಯನ್ನು ಉಂಡಿಯಲ್ಲಿ ಮಾತ್ರ ಹಾಕಿ, ತಟ್ಟೆಯಲ್ಲಿ ಹಾಕಿದರೆ ದೇವರಿಗೆ ಸಲ್ಲುವುದಿಲ್ಲ ಎಂದು ಬರೆದಿದ್ದಾರೆ. ಚೆನ್ನಾಗಿ ರಿವೈಂಡ್ ಮಾಡಿ ಓದ್ಕೊಳ್ಳಿ, ಒಳ್ಳೆ ಅಂಶ ಅಂತ ಹೇಳ್ಬೋದು ಇದು. ಅದರ ಪಕ್ಕದಲ್ಲಿ ಲಿಂಗ ಪೂಜಾ ಮಂದಿರ ಅಂತ ಇದೆ. ಇಲ್ಲಿ ಲಿಂಗ ಪೂಜೆಯನ್ನು ಎರ್ರಿಸ್ವಾಮಿ ತಾತನವರು ಮಾಡ್ತಾ ಇದ್ದರು. ಅವರು ಮೂಲತಃ ಶಿವನ ಆರಾಧಕರಾಗಿದ್ದರು. ಶಿವನ ಲಿಂಗ ಪೂಜೆಯನ್ನು ಪ್ರತಿನಿತ್ಯ ಮಾಡ್ತಾ ಇದ್ದರು. ಸ್ವಾಮಿಗಳು ಮಾಡಿರ್ತಕ್ಕಂಥ ಪವಾಡಗಳನ್ನು ಫೋಟೋ ಫ್ರೇಮ್ನಲ್ಲಿ ಹಾಕಿದ್ದಾರೆ. ಸ್ಲೋ ಮೋಷನಲ್ಲಿ ಇಟ್ಕೊಂಡು ಓದ್ಕೊಳ್ಳಿ. ಸತ್ತ ಕರುವನ್ನು ಬದುಕಿಸಿದ ಒಂದು ಈ ಪವಾಡ. ಮತ್ತು ತಾತನವರು ಧ್ಯಾನ ಸಮಾಧಿಯಲ್ಲಿದ್ದಾಗ ಕಳ್ಳರು ತೆಂಗಿನಕಾಯಿಯನ್ನು ಕುಕ್ಕಿದರೂ ಸಹ ಚಲನೆಗೊಳ್ಳದೇ ಇರುವುದು. ಇದು ಬಂದ್ಬಿಟ್ಟು ಪಕ್ಕದಲ್ಲಿ ಒಂದು ಗ್ಲಾಸ್ ಹೌಸಲ್ಲಿ ಮಾಡಿರ್ತಕ್ಕಂಥ ತಾತನ ಮೂರ್ತಿ ಸಖತ್ತಾಗಿದೆ. ಇದು ಮೇನ್ ಮೂರ್ತಿ. ಲೆಫ್ಟಲ್ಲಿ ಹೋದರೆ ನಿಮಗೆ ಇಳಿಯೋಕೆ ಗರ್ಭಗುಡಿ ಕೆಳಗಡೆ ಹೋಗೋಕೆ ಒಂದು ದಾರಿ ಇದೆ. ತಾತನವರು ಬಾ ಎಂದು ಕರೆದಾಗ ನಂದಿಯ ಶಿಲಾಮೂರ್ತಿ ಕೂಡ ಚಲಿಸಿ ಬಂದಿದ್ದು, ಇದು ಒಂದು ಪವಾಡ ಅಂತಲೇ ಹೇಳ್ಬೋದು. ತಾತನವರು ಹಾವನ್ನು ಕೊಟ್ಟಿರ್ತಾರೆ, ಆದರೆ ಮನೆಗೆ ಹೋಗಿ ನೋಡಿದರೆ ಅದು ಬಂಗಾರದ ಸರ್ಪವಾಗಿರುತ್ತದೆ. ಟೆಂಪಲಲ್ಲಿ ನೋಡಿ, ಈ ತಿಕ್ಕಯ್ಯಾದಿ ಭಕ್ತರು ತಾತನವರನ್ನು ನೋಡಲು ಉತ್ಸವ ವೈಭವ ರೀತಿಯಲ್ಲಿ ಊರೊಳಗಿಂದ ಬರ್ತಾ ಇರುವ ಭಕ್ತರ ದಿಂಡು. ಹಾಗೆ ಇಲ್ಲಿ ಮಲ್ಲಪ್ಪಯ್ಯನ ಮಟ್ಟಿಯ ಮೇಲೆ ಶಿವಯೋಗಿ ಧ್ಯಾನವಾಗಿ ಮಾಡ್ತಾ ಇರ್ತಕ್ಕಂಥ ತಾತನವರು. ಇದೇ ನೋಡಿ, ಗರ್ಭಗುಡಿಗೆ ಒಂದು ಹಗ್ಗ ಹಾಕಿದ್ದಾರೆ. ಹಗ್ಗ ಹಿಡ್ಕೊಂಡು ಇಳಿದು ಒಳಗಡೆ ಗರ್ಭಗುಡಿಯ ಜೀವ ಸಮಾಧಿಯನ್ನು ನೇರವಾಗಿ ದರ್ಶನ ಮಾಡ್ಕೋಬಹುದು. ಹುಷಾರಾಗಿ ಇಳಿಬೇಕು, ಸಣ್ಣದಾದ ಜಾಗ ಇರುತ್ತದೆ. ಇದು ಕೆಳಗಡೆ ಇರ್ತಕ್ಕಂಥ ಜೀವ ಸಮಾಧಿಯ ಮೂಲ ಕ್ಷೇತ್ರ, ಶ್ರೀ ಕ್ಷೇತ್ರ ಚೆಳ್ಳಗುರ್ಕಿ ಎರ್ರಿತಾತ ಸ್ವಾಮಿಯವರದು. ಪವಾಡ ಪುರುಷರು ಅಂತ ಹೇಳ್ಬೋದು. ಅನೇಕ ಭಕ್ತಾದಿಗಳನ್ನು ಕರೆತರ್ತಕ್ಕಂಥ ಪವರ್ಫುಲ್ ಮ್ಯಾನ್ ಅಂತ ಹೇಳ್ಬೋದು. ಅನೇಕ ಭಕ್ತಾದಿಗಳಿಗೆ ಕೇಳಿದ ವರವನ್ನು ನೀಡಿರ್ತಕ್ಕಂಥ ಎರ್ರಿತಾತ ಸ್ವಾಮಿಯವರು ತುಂಬ ಫೇಮಸ್ಸು. ಪ್ರತಿ ಅಮಾವಾಸ್ಯೆಗೆ ಭಕ್ತರ ಜನಸಾಗರವೇ ನೋಡಬಹುದು. ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತದೆ. ಊಟದ ಟೈಮಿಂಗ್ಸನ್ನು ಕೂಡ ತಿಳಿಸ್ತೇನೆ. ಇಲ್ಲಿ ದೇವಸ್ಥಾನದ ಮುಂದಗಡೆ ಗಣೇಶ ವಿಗ್ರಹ ಕೂಡ ಇದೆ. ಇಲ್ಲಿ ಸುತ್ತಲೂ ಮೇಲ್ಗಡೆ ಒಂದು ಬರವಣಿಗೆ ಮತ್ತು ಒಂದು ಚಿತ್ರವನ್ನು ಕೆತ್ತಿದ್ದಾರೆ. ತಾತನವರ ಜೀವನ ಹೇಗೆ ಆಯಿತು, ಮಂಜುಳಯೊಂದಿಗೆ ತಾತನ ಮದುವೆಯಾದಂತಹ ಚಿತ್ರ. ಹಾಗೂ ಇಲ್ಲಿ ಜೂಮ್ ಮಾಡಿ ನೋಡಿ, HD ಇಟ್ಕೊಂಡು ನೋಡಿ, ತಾತನವರಿಗೆ ಸಾಂಸಾರಿಕ ಜೀವನ ಜಿಗುಪ್ಸೆಗೊಂಡಂತಹ ಚಿತ್ರ ಮತ್ತು ಗುರುವಿನ ಹುಡುಕಾಟದಲ್ಲಿದ್ದ ಚಿತ್ರ. ಮೈಸೂರಿನ ರಾಜ ಕೃಷ್ಣರಾಜೇಂದ್ರ ಒಡೆಯರೊಂದಿಗೆ ಗುರುವಿನೊಂದಿಗೆ ಎರ್ರಿತಾತ ಸ್ವಾಮಿಗಳು ಇರುವ ಚಿತ್ರ. ತಾತನವರಿಗೆ ಆಗಿನ ಕಾಲದಲ್ಲಿ ವಿಶೇಷ ಮನ್ನಣೆ ಇತ್ತು. ಇಲ್ಲಿ ನೋಡಿ, ಸತ್ತ ಕರುವನ್ನು ಬದುಕಿಸಿದಂತಹ ಚಿತ್ರ ಮಠದ ಸೈಡಲ್ಲಿ ಕೆತ್ತಲಾಗಿದೆ. ಸಮಾಧಿ ಸ್ಥಿತಿಯಲ್ಲಿದ್ದ ಗುರು ಗಗನಾರ್ಯರು ಉಪದೇಶ ನೀಡುತ್ತಿರುವುದು ಎರ್ರಿತಾತ ಸ್ವಾಮಿಗಳಿಗೆ. ಎರ್ರಿತಾತ ಸ್ವಾಮಿಗಳು ಒಂದು ಶಿಲಾಕೃತಿಯ ನಂದಿಯನ್ನು ಬಾ ಎಂದು ಕರೆದಾಗ ಚಲಿಸಿದ ಒಂದು ಚಿತ್ರ ಅದ್ಭುತ ಅಂತ ಹೇಳ್ಬೋದು. ಹೆಂಡತಿಯೊಂದಿಗೆ ಬೀಳ್ಕೊಂಡು ಕೋಲಾರದ ರಂಗಾಪುರದ ಪ್ರಾಂತದಲ್ಲಿ ಸಮಾಧಿ ಸ್ಥಿತಿಯಲ್ಲಿ ನಿಶ್ಚಲಗೊಂಡ ಒಂದು ಚಿತ್ರ ಮತ್ತು ಆ ಒಂದು ಗೌರವ ಸೂಚಿಸಿರ್ತಕ್ಕಂಥ ಒಂದು ಚಿತ್ರ ಯೋಗದಲ್ಲಿದ್ದಾಗ, ಧ್ಯಾನದಲ್ಲಿದ್ದಾಗ ಸ್ವಾಮಿಗಳು. ಬೆಳಗುಪ್ಪದಲ್ಲಿ ಮೊದಲೇ ಇದ್ದ ಎರ್ರಿತಾತನಿಗೆ ಈ ಎರ್ರಿತಾತ ಸ್ವಾಮಿಗಳ ಜೊತೆಯಾಗಿದ್ದು, ಗುರು ಗಗನಾರ್ಯರ ರಚಿಸಿದ ಒಂದು ಗ್ರಂಥ ಎದ್ದಲು ಪಾಲಾಗಿ ಕೆಟ್ಟು ಹೋದಾಗ ಮೂಲ ಗ್ರಂಥವನ್ನು ಕ್ಷಣಾರ್ಧದಲ್ಲಿ ರಚಿಸಿದಂತಹ ಒಂದು ಪವಾಡ ಎರ್ರಿತಾತ ಸ್ವಾಮಿಗಳಿಂದ. ಕುರುಬಯ್ಯನಿಗೆ ಒಂದು ಕಂಬಳಿಯಲ್ಲಿ ಹಾವನ್ನು ಕೊಟ್ಟಾಗ ಅದು ಮನೆಗೆ ಹೋಗಿ ನೋಡಿದರೆ ಬಂಗಾರವಾದಂತಹ ಚಿತ್ರಣ. ಮುಷ್ಟೂರು ಶಿವಾಲಯದಲ್ಲಿ ಬಾ ಎಂದು ಕರೆದಾಗ ಕಲ್ಲು ಬಸವ ಚಲಿಸಿ ಬಂದಿದ್ದು, ದಾರಿಯಲ್ಲಿ ಸತ್ತು ಬಿದ್ದ ಹದ್ದು ಹೋಗಲೇ ಅಂತ ಅಂದಾಗ ಹಾರಿ ಹೋಗಿದ್ದು, ಹಾಗೆ ಕಳ್ಳರ ಗುಂಪೊಂದು ಎರ್ರಿತಾತ ಸ್ವಾಮಿಗಳಿಗೆ ಧ್ಯಾನ ಸಮಾಧಿಯಲ್ಲಿದ್ದಾಗ ತೆಂಗಿನಕಾಯಿಯನ್ನು ತಲೆಗೆ ಹೊಡೆದರೂ ಕೂಡ ನಿಶ್ಚಲಗೊಳ್ಳದೆ ಹಾಗೆ ಧ್ಯಾನದಲ್ಲಿ ಮಗ್ನರಾಗಿರ್ತಕ್ಕಂಥದ್ದು. ಒಂದು ಬಾವಿಯಲ್ಲಿ ಮುಳುಗಿ ಮತ್ತೊಂದು ಬಾವಿಯಲ್ಲಿ ತೇಲಿ ಬಂದಂತಹ ಎರ್ರಿತಾತ ಸ್ವಾಮಿಗಳು. ಬಳಗಾನೂರಿನ ಶರಣ ಮರಿಸ್ವಾಮಿಗಳು ಉರವಕೊಂಡ ಪ್ರವಾಸದಲ್ಲಿದ್ದಾಗ ಚಳ್ಳಗುರ್ಕಿಯಲ್ಲಿ ಒಂದು ಕಲ್ಲನ್ನು ಇಟ್ಟು ಇಲ್ಲಿ ಮಹಾತ್ಮ ಬರುತ್ತಾನೆ ಎಂದು ಹೇಳಿರ್ತಾನೆ. ಅದರ ಪ್ರಕಾರ ಸ್ವಾಮಿಗಳು ಇಲ್ಲಿ ಬಂದು ನೆಲೆಸಿ ನುಡಿದಂತೆ ನಡೆದಿದೆ. ವಿಶಾಲವಾದ ಒಂದು ದೇವಸ್ಥಾನವಾಗಿದ್ದು, ಜೀವ ಸಮಾಧಿಯ ಕ್ಷೇತ್ರವಾಗಿದ್ದು, ಇಲ್ಲಿ ಅಂದುಕೊಂಡಂತಹ ಎಲ್ಲ ಬೇಡಿಕೆಗಳು ನೆರವೇರಿದ ಉದಾಹರಣೆಗಳು ಅನೇಕ ಅನೇಕ ಇದೆ. ಪ್ರತಿ ಅಮಾವಾಸ್ಯದಿಂದ ಒಂದು ಜಾತ್ರೆಯಂತೆಯೇ ಇರುತ್ತದೆ. ಇಲ್ಲಿ ಪ್ರತಿನಿತ್ಯ ಬೆಳಗ್ಗೆ 11:30ರ ನಂತರ ಪ್ರತಿದಿನ ಒಳ್ಳೆ ಶುಚಿಯಾದ ರುಚಿಯಾದ ಒಂದು ಅಡುಗೆ ಊಟದ ವ್ಯವಸ್ಥೆ ಕೂಡ ಇದೆ. ರಾತ್ರಿ ಉಳಿದುಕೊಳ್ಳಲು ರೂಮಿನ ವ್ಯವಸ್ಥೆ ಕೂಡ ಇದೆ. ಕೇವಲ 200 ರೂಪಾಯಿಯಿಂದ 1500 ರೂಪಾಯಿಗಳವರೆಗೆ ಒಳ್ಳೆ ಒಳ್ಳೆಯ ಡಿಲಕ್ಸ್ ರೂಮ್ಗಳ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇದು ಕೇವಲ ಬಳ್ಳಾರಿಯಿಂದ 20 ಕಿಲೋಮೀಟರ್ ದೂರದಲ್ಲಿ ಆಂಧ್ರದ ಗಡಿ ಭಾಗದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಶ್ರೀ ಕ್ಷೇತ್ರ ಎರ್ರಿಸ್ವಾಮಿ ದೇವಸ್ಥಾನಕ್ಕೆ ಹಲವಾರು ಜನ ಭೇಟಿ ನೀಡಿರುತ್ತೀರಿ. ಆದರೆ ನೀಡಿದವರು ಇಲ್ಲಿ ಕೆಳಗಡೆ ಸ್ವಾಮಿಯ ವಿಶೇಷ ಪವಾಡಗಳನ್ನು ನಿಮಗೆ ಗೊತ್ತಿದ್ದರೆ ಕೆಳಗಡೆ ಕಾಮೆಂಟ್ ಮಾಡಿ. ಮುಂದೆ ಇಲ್ಲಿ ನಿಮಗೆ ಯಾವ ರೀತಿ ಊಟದ ವ್ಯವಸ್ಥೆ ಇದೆ ಅಂತ ಅದನ್ನು ಕೂಡ ನಿಮಗೆ ತೋರಿಸುತ್ತೇನೆ.
ಈ ಜೀವ ಸಮಾಧಿ ಇರುವುದು ಬಳ್ಳಾರಿ ಜಿಲ್ಲೆಯಲ್ಲಿ. ಇದು ಕೇವಲ ಬಳ್ಳಾರಿಯಿಂದ 20-25 ಕಿಲೋಮೀಟರ್ ಹಾಗೂ ಹೊಸಪೇಟೆಯಿಂದ 85 ಕಿಲೋಮೀಟರ್ ಹಾಗೂ ಚಿತ್ರದುರ್ಗದಿಂದ 150 ಕಿಲೋಮೀಟರ್ ಹಾಗೂ ಪಕ್ಕದಲ್ಲಿ ಆಂಧ್ರದ ಅನಂತಪುರ ಜಿಲ್ಲೆಯಿಂದ ಕೇವಲ 75 ಕಿಲೋಮೀಟರ್ ದೂರದಲ್ಲಿದೆ. ಊಟದ ಹಾಲ್ ನೋಡ್ರಿ, ತುಂಬ ಸುಸಜ್ಜಿತವಾಗಿದೆ. ಕುಡಿಯುವ ನೀರು RO water ಇದೆ. ತೊಳೆದುಕೊಳ್ಳಲು, ತಟ್ಟೆ ತೊಳೆಯಲು ಒಳ್ಳೆಯ ನೀರನ್ನು ಕಲ್ಪಿಸಲಾಗಿದೆ. ಇಲ್ಲಿರ್ತಕ್ಕಂಥ ನಿಂಬೆ ಚಟ್ನಿ ಹಾಗೂ ಒಂದು ಚಟ್ನಿ, ಇನ್ನೊಂದು ಖಾರ ಚಟ್ನಿ ಕೊಡ್ತಾರೆ. ಸಖತ್ತಾಗಿರುತ್ತೆ, ಒಳ್ಳೆ ಶುಚಿಯಾದ ಊಟ, ಬಿಸಿ ಬಿಸಿ ದಿನ 11:30ರ ನಂತರ ಬೆಳಿಗ್ಗೆ. ಈ ಟೆಂಪಲ್ ನೋಡ್ಕೊಂಡು ನೀವು ಪಕ್ಕದಲ್ಲೇ ಗುಂತಕಲ್ಲು ಕಾಸಾಪುರ ಆಂಜನೇಯಗೆ ವ್ಯವಸ್ಥೆಯುತವಾಗಿ ಪ್ಲಾನ್ ಮಾಡ್ಬೋದು. ಜೊತೆಗೆ ಪಕ್ಕದಲ್ಲಿ ಒಂದು ಪೆನ್ನಬಳ ಉಗ್ರ ನರಸಿಂಹನ ಉಗ್ರ ಅವತಾರ ತಾಳಿದ ಒಂದು ದೇವಸ್ಥಾನ ಕೂಡ ಇದೆ, ಅದನ್ನು ಕೂಡ ಭೇಟಿ ನೀಡಬಹುದು. ಪಕ್ಕದಲ್ಲಿ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ಕೇವಲ ಒಂದೇ ದಿನದಲ್ಲಿ ನೀವು ಕವರಪ್ ಮಾಡಬಹುದು. ಪೆನ್ನಬಳಂ ಟೆಂಪಲ್ ಬಗ್ಗೆ ಕೂಡ ಒಂದು ವಿಡಿಯೋ ಶೀಘ್ರದಲ್ಲಿ ಬರಲಿದೆ. ಇನ್ನು ನಮ್ಮ ವಿಡಿಯೋನ ಯಾರ್ಯಾರು ನೋಡಿಲ್ವೋ, ಯಾರ್ಯಾರು ಅವ್ರಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಸ್ನೇಹಿತರಿಗೆ. ಚೆಳ್ಳಗುರ್ಕಿ ಸ್ವಾಮಿನ ಭೇಟಿ ನೀಡಿ. ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಷ್ಟವಾದಲ್ಲಿ ಕಾಮೆಂಟ್ ಮಾಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಾವು ಹಾಕಿರ್ತಕ್ಕಂಥ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರಬೇಕಂದ್ರೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thanks for watching.